ರೈಲ್ವೆ ಇಲಾಖೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ನಡುವಿನ ಹೊಂದಾಣಿಕೆ ಕೊರತೆಯಿಂದ ಇಂದ್ರಾಳಿ ರೈಲ್ವೆ ಸೇತುವೆ ಕಾಮಗಾರಿ ವಿಳಂಬವಾಗಿದೆ ಎಂದು ಮಾಜಿ ಸಚಿವ ಜಯಪ್ರಕಾಶ್ ಹೆಗ್ಡೆ ದೂರಿದರು. ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ವಿಳಂಬ ಖಂಡಿಸಿ ಉಡುಪಿ ನಗರ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಇಂದ್ರಾಳಿ ರೈಲ್ವೆ ಸೇತುವೆ ಬಳಿ ನಡೆದ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕಾಮಗಾರಿ ವಿಳಂಬದಿಂದಾಗಿ ನಿರ್ಮಾಣ ವೆಚ್ಚ ಕೂಡ ಜಾಸ್ತಿಯಾಗಿ ಸರ್ಕಾರಕ್ಕೆ ದೊಡ್ಡ ನಷ್ಟವಾಗುತ್ತಿದೆ. ಎರಡು ಇಲಾಖೆಗಳ ಮಧ್ಯೆ ಹೊಂದಾಣಿಕೆ ಮೂಡಿಸುವ ಕಾರ್ಯವನ್ನು ನಮ್ಮ ಸಂಸದರು ಮಾಡಬೇಕಿತ್ತು. ಆದರೆ ಅವರು ಪ್ರತಿ ಬಾರಿ ಒಂದು ತಿಂಗಳ ಗಡುವು ನೀಡಿ ಕಾಮಗಾರಿ ಮುಗಿಸುವುದಾಗಿ ಸುಳ್ಳು ಭರವಸೆಯನ್ನು ನೀಡುತ್ತಿದ್ದಾರೆ. ಇದರಿಂದ ಅದೆಷ್ಟೋ ಮಂದಿ ಇಲ್ಲಿ ಜೀವ ಕಳೆದುಕೊಂಡಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕಳೆದ 11 ವರ್ಷಗಳಲ್ಲಿ ಆಗುಂಬೆ ಹಾಗೇ ಆಗುಂಬೆ ಆಗಿ ಉಳಿದಿದೆ. ಚಾರ್ಮಾಡಿ ಇನ್ನೂ ಕೂಡ ಪೂರ್ತಿ ಆಗಲಿಲ್ಲ, ಶಿರಾಡಿ ಅಂತೂ ಇನ್ನೂ ಕೂಡ ಪೂರ್ತಿ ಆಗಲಿಲ್ಲ. ನಮ್ಮ ಜಿಲ್ಲೆಗೆ ಬರುವಂಥ ಎಲ್ಲ ಸಂಪರ್ಕಗಳನ್ನು ಕೂಡ ಇವತ್ತು ಮಟ್ಟ ಹಾಕುವಂಥ ಕೆಲಸ ಕಾರ್ಯಕ್ಕೆ ಬಿಜೆಪಿ ಪಕ್ಷ ಚಾಲನೆ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಒಂದು ರೀತಿಯ ಅಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡಿ ಇಲ್ಲಿಯ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಿಕೊಳ್ಬೇಕು. ಇವತ್ತು ತಮಗೆ ಮತಗಿಟ್ಟಿಸುವಂತ ರೀತಿಯ ಭಾವನಾತ್ಮಕವಾದಂಥ ವಿಚಾರದೆಡೆಯಲ್ಲಿ ಅಭಿವೃದ್ಧಿಗೆ ಇಲ್ಲಿ ದಾರಿ ಇಲ್ಲ ಅನ್ನೋದನ್ನು ತೋರಿಸಿಕೊಡ್ಬೇಕು ಅಂತೇಳಿ ಕಳೆದ 11 ವರ್ಷಗಳಿಂದ ಬಿಜೆಪಿಯವರು ಅದನ್ನು ಸಾಧಿಸಿ ತೋರಿಸಿದ್ದಾರೆ.
ಒಂದು ಮೀಟಿಂಗ್ ಅನ್ನು ಮಾಡಿ ಹೊಂದಾಣಿಕೆಯನ್ನು ಮಾಡಿ ಅತಿ ಶೀಘ್ರದಲ್ಲಿ ಮಾಡುವ ಕೆಲಸವನ್ನು ಮಾಡಬೇಕು. ಬಿಟ್ರೆ ಇದನ್ನು ವರ್ಷಗಟ್ಟಲೆ ಎಳ್ಕೊಂಡು ಹೋದಾಗ ಕೇವಲ ಜನರಿಗೆ ತೊಂದರೆ ಇಲ್ಲ, ಆಸ್ಪತ್ರೆಗೆಲ್ಲ ಹೋಗುವವರಿಗೂ ವೈದ್ಯ ರೋಗಿಗಳಿಗೂ ತೊಂದರೆ ಆಗ್ತದೆ. ಅದರಿಂದಾಗಿ ಜೀವ ಹೋಗುವ ಪರಿಸ್ಥಿತಿಯು ನಿರ್ಮಾಣ ಆಗಬಾರ್ದು ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಕೇಳುವಂಥದ್ದು, ಸಂಸದರ ಕೆಲಸ ನಾವು ಯಾವ ರೀತಿಯಲ್ಲಿ ಮಾಡ್ತಾ ಇತ್ತು ಅಂದ್ರೆ ಕಚೇರಿ ಕಚೇರಿಗೆ ಹೋಗ್ತಾ ಇತ್ತು, ಕಡತವನ್ನು ಇಟ್ಕೊಂಡು ಅಯ್ಯೋ ಇವರು ಹೋಗ್ತಾ ಇದ್ರು, ನಾವು ಹೋಗ್ತಾ ಇದ್ವಿ. ಕಚೇರಿಗಳಿಗೆ ಹೋಗಿ ಅದನ್ನು ಅನುಮೋದನೆಯನ್ನು ತಗೊಂಡು ಬಂದರೆ ಅನುದಾನ ಬಿಡುಗಡೆ ಆದಾಗ ಅತಿ ಶೀಘ್ರದಲ್ಲಿ ಕೆಲಸ ಆಗ್ತದೆ. ಇದನ್ನು ಬಿಟ್ಟು ನಾವು ಕೇವಲ ಹೇಳಿದ್ದೇವೆ, ಸೂಚನೆ ಕೊಟ್ಟಿದ್ದೇವೆ. ನಾನು ಒಂದು ನೋಡಿದೆ, ಗುಣ್ಮಿಯಲ್ಲಿದ್ದ ಟೋಲ್ ಇದು DC ಅವರಿಗೆ ಸೂಚನೆ ಕೊಟ್ಟಿದೆ ಅಂತ ಸಂಸದರು ಹೇಳಿದರು. ರಾಷ್ಟ್ರೀಯ ಹೆದ್ದಾರಿ ಕೆಲಸವನ್ನು DC ಅವರಿಗೆ ಸೂಚನೆ ಕೊಡ್ಬೇಕಾ?